ತಮ್ಮೆಲ್ಲರ ಗಮನಕ್ಕೆ ವರ್ಷದ ವಾರ್ಷಿಕ ಪರೀಕ್ಷೆಯನ್ನು ಈ ವರ್ಷ ದಿನಾಂಕ ಫೆಬ್ರವರಿ ಇಪ್ಪತ್ತೆಂಟರಿಂದ ನಡೆಯುತ್ತೆ ಮೊದಲನೇ ಪರೀಕ್ಷಾ ಎರಡನೇ ಪರೀಕ್ಷೆ ಏಪ್ರಿಲ್ ಇಪ್ಪತ್ತೈದರಿಂದ ಮೇ ಒಂಬತ್ತರವರೆಗೆ ನಡೆಯುತ್ತೆ ಈ ವರ್ಷ ಮಕ್ಕಳ ಹಿತದೃಷ್ಟಿಯಿಂದ ಉತ್ತೀರ್ಣ ಪರ್ಸೆಂಟೇಜ್ ಏನಿದೆ ಅದನ್ನ ಮೂವತ್ತೈದರಿಂದ ಮೂವತ್ ಮೂರು ಗೆ ಇಳಿಸಲಾಗಿದೆ ಈ ಗರಿಷ್ಠ ಅಂಕ ಏನು ತೆಗೆದುಕೊಳ್ಬೇಕು ಅನ್ನೋದಕ್ಕೆ ಮಾರ್ಪಡಿಸಿದ ಅಂಕ ಪಾಸಿಂಗ್ ಪರ್ಸೆಂಟೇಜ್ ಏನು ಪರ್ಸೆಂಟ್ ಆಗಿದೆ ಅದರಲ್ಲಿ ಉತ್ತೀರ್ಣ ಮಟ್ಟ ಪ್ರಾಯೋಗಿಕ ಪರೀಕ್ಷೆ ಇಲ್ಲದ ವಿಷಯಗಳಲ್ಲಿ ತಾತ್ವಿಕ ಪರೀಕ್ಷೆಗೆ ಗರಿಷ್ಠ ಎಂಬತ್ ಮಾರ್ಕ್ಸ್ ಇರುತ್ತೆ ಅದಕ್ಕೆ ಇಪ್ಪತ್ನಾಲ್ಕು ಅಂಕಗಳನ್ನು ಗಳಿಸಬೇಕಾಗುತ್ತೆ ವಿದ್ಯಾರ್ಥಿಗಳು ಹಾಗೆಯೇ ಎಲ್ಲಿ ಪ್ರಾಯೋಗಿಕ ಪರೀಕ್ಷೆ ಇರ್ತವೆ ಅಲ್ಲಿ ಎಪ್ಪತ್ರಿ ಎಪ್ಪತ್ ಮಾರ್ಕ್ಸ್ನ ಪರೀಕ್ಷೆ ಇರುತ್ತೆ ಅದರಲ್ಲಿ ಇಪ್ಪತ್ತೊಂದು ಮಾರ್ಕ್ಸ್ ಅನ್ನು ಕನಿಷ್ಠವಾಗಿ ಗಳಿಸ್ಬೇಕಾಗತ್ತೆ ಮುಂದುವರಿದು ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಪ್ರಾಯೋಗಿಕ ಪರೀಕ್ಷೆ ಎಲ್ಲಿರುತ್ತೆ ಐದು ಮಾರ್ಕ್ಸ್ ಅನ್ನು ಮತ್ತೆ ಮತ್ತು ಇನ್ನೂ ಮಾರ್ಕ್ಸ್ ಅನ್ನು ರೆಕಾರ್ಡ್ಸ್ಗಾಗಿ ಕೊಡ್ತಾರೆ ಈ ಇಪ್ಪತ್ತು ಮಾರ್ಕ್ಸ್ ಅನ್ನ ವಿದ್ಯಾರ್ಥಿಗಳು ಅದನ್ನ ಏನು ಪ್ರಾಕ್ಟಿಕಲ್ ಎಕ್ಸಾಮ್ ಮಾಡ್ತಾರೆ ಅದರ ಅನುಗುಣವಾಗಿ ಅವರ ಕ್ಷಮತೆ ಅನುಗುಣವಾಗಿ ಮಾರ್ಕ್ಸ್ ಅನ್ನು ನೀಡಲಾಗುತ್ತದೆ ಈಗಾಗಲೇ ಯು ಸಿ ಪರೀಕ್ಷೆ ಯು ಸಿ ಎರಡನೇ ಎರಡನೇ ವರ್ಷದ ಪರೀಕ್ಷೆಗೆ ರಿಜಿಸ್ಟ್ರೇಷನ್ ಅನ್ನು ಮಾಡಿಕೊಳ್ಳಲಾಗುತ್ತಿದೆ ರೆಗ್ಯುಲರ್ ಆದ ಕ್ಯಾಂಡಿಡೇಟ್ಸ್ ರಿಜಿಸ್ಟ್ರೇಷನ್ ನಡೀತಾ ಇದೆ ಮತ್ತು ಅದರ ಜೊತೆ ಜೊತೆಗೆ ರಿಪೀಟೆಡ್ ಕ್ಯಾಂಡಿಡೇಟ್ಸ್ ಮತ್ತು ಪ್ರೈವೇಟ್ ಕ್ಯಾಂಡಿಡೇಟ್ಸ್ ರಿಜಿಸ್ಟ್ರೇಷನ್ ಕೂಡ ಮಾಡಲಾಗುತ್ತಿದೆ ರಿಪೀಟರ್ ಮತ್ತು ಪ್ರೈವೇಟ್ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಇದೇ ಮೊದಲನೇ ಬಾರಿಗೆ ಆನ್ಲೈನ್ ಮುಖಾಂತರ ಮಾಡಲಾಗುತ್ತಿದೆ ಕೆ ಎ ವೆಬ್ಸೈಟ್ ಏನಿದೆ ಅದರಲ್ಲಿ ಈ ವರ್ಷ ವಿಶೇಷವಾಗಿ ಪಿಯುಸಿ ಎರಡನೇ ವರ್ಷದ ಸ್ಟೂಡೆಂಟ್ಸ್ಗಾಗಿ ಸ್ಟೂಡೆಂಟ್ ಕಾರ್ನರ್ ಅನ್ನುವಂತ ಒಂದು ಶೀರ್ಷಿಕೆ ಅಡಿಯಲ್ಲಿ ಪಿಯುಸಿ ಸ್ಟೂಡೆಂಟ್ಸ್ಗಾಗಿಯೇ ಈ ವರ್ಷ ಈ ವರ್ಷಕ್ಕೆ ಬರುವಂತ ಮಾಡಲ್ ಕ್ವಶನ್ ಪೇಪರ್ ಅನ್ನು ಸಹ ನಾವು ವೆಬ್ಸೈಟ್ ಅಲ್ಲಿ ಮಕ್ಕಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಹಾಕಲಾಗಿರುತ್ತದೆ ಪ್ರತಿ ಪ್ರಶ್ನೆ ಪ್ರತಿ ಚಾಪ್ಟರ್ಗೆ ಸಂಬಂಧಿಸಿದಂತೆ ಕ್ವಶನ್ ಬ್ಯಾಂಕ್ ಅಂದರೆ ಪ್ರ ಪ್ರಶ್ನೆ ಕೋಟೆಯನ್ನು ಚಾಪ್ಟರ್ ವೈಸ್ ಪ್ರತಿ ಸಬ್ಜೆಕ್ಟ್ ಪ್ರತಿ ಚಾಪ್ಟರ್ ವೈಸ್ ಮಾಡಿ ಅದನ್ನು ನಾವು ವೆಬ್ಸೈಟ್ ಅಲ್ಲಿ ಈಗಾಗಲೇ ಹಾಯಿಸ್ಟ್ ಮಾಡಿದ್ದೇವೆ ಅದನ್ನು ಎಲ್ಲ ವಿದ್ಯಾರ್ಥಿಗಳು ನೋಡ್ಕೊಳ್ಬೇಕು ಮತ್ತು ಪೋಷಕರಲ್ಲಿ ಏನು ವಿನಂತಿ ಅಂದರೆ ಈ ಎಲ್ಲ ವಿಚಾರಗಳನ್ನು ನಾವು ಏನು ಹೇಳ್ತಾ ಇದೀವಿ ತಾವು ತಮ್ಮ ಮಕ್ಕಳಿಗೆ ಹೋಗಿ ವೆಬ್ಸೈಟ್ ಅಲ್ಲಿ ಕೆಎ ಸಿ ಎ ಬಿ ವೆಬ್ಸೈಟ್ ಅನ್ನು ನೋಡಿಕೊಂಡಲ್ಲಿ ಅವರಿಗೆ ಎಕ್ಸಾಮ್ ಅನ್ನು ಅಪಿಯರ್ ಆಗ್ಲಿಕ್ಕೆ ಸಾಕಷ್ಟು ಇರುವಂತ ಇನ್ಫಾರ್ಮೇಶನ್ ಸಿಗುತ್ತೆ ಮತ್ತು ಪ್ರಿಪ್ರೇಷನ್ ಮಾಡಲಿಕ್ಕೆ ತುಂಬಾ ಅನುಕೂಲ ಆಗುತ್ತದೆ ಅಂತ ಹೇಳಿ ತಮ್ಗೆಲ್ಲರೂ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಇದೆಲ್ಲರೂ ಒಟ್ಟೊಟ್ಟಿಗೆ ಈ ಸತಿ ಟೈಮ್ ಬ್ಲೂ ಪ್ರಿಂಟ್ ಪ್ರತಿ ಚಾಪ್ಟರ್ ಅಲ್ಲಿ ಎಷ್ಟು ಪ್ರಶ್ನೆ ಎಷ್ಟು ಮಾರ್ಕಿನ ಪ್ರಶ್ನೆ ಬರುತ್ತದೆ ಇದನ್ನು ನೋಡಿಕೊಂಡಲ್ಲಿ ಪ್ರತಿ ಚಾಪ್ಟರ್ ಇಂದ ಎಷ್ಟು ಮಾರ್ಕ್ಸಿನ ಪ್ರಶ್ನೆ ಬರುತ್ತವೆ ಅನ್ನೋದನ್ನು ಮಕ್ಕಳಿಗೆ ಖಚಿತವಾಗುತ್ತದೆ ಇದರಿಂದ ಅವರ ಪ್ರಿಪ್ರೇಷನ್ ಏನಿದೆ ಎಕ್ಸಾಮಿಗೆ ತುಂಬ ಅನುಕೂಲವಾಗ್ತದೆ ಅಂತೇಳಿ ನಮ್ಮೆಲ್ಲರ ಭಾವನೆ ಇದೆ ಒಟ್ಟಾರೆ ಇದನ್ನ ಮಾಡೋ ವಿಚಾರ ಏನಂತಂದ್ರೆ ಮಕ್ಕಳಿಗೆ ತಾವು ಯಾವ ರೀತಿ ಪ್ರಿಪೇರ್ ಆಗಬೇಕು ಚಾಪ್ಟರ್ ವೈಸ್ ಕ್ವಶನ್ ಕ್ವಶನ್ಸ್ ಅಲ್ಲಿ ಯಾವ ಬರ್ತವೆ ಅಂತ ಹೇಳಿ ಅದಕ್ಕೆ ಅನುಗುಣವಾಗಿ ಪ್ರಿಪರೇಷನ್ ಮಾಡ್ಕೊಳ್ಳೋದು ಮತ್ತು ಎಲ್ಲಾ ಮಕ್ಕಳಿಗೆ ತಾವು ಮತ್ತೆ ತಮ್ಮ ನೆರೆಯವರು ಎಲ್ಲರಿಗೂ ನೆರೆ ಅಕ್ಕಪಕ್ಕದ ಎಲ್ಲರಿಗೂ ಸಹ ಈ ಮಾಹಿತಿಯನ್ನು ನೀಡಬೇಕೆಂದು ಮತ್ತು ಎಲ್ಲರಿಗೂ ಸಿ ಪ್ರಶ್ನೆ ಪತ್ರಿಕೆ ಪ್ರಶ್ನೆ ಕೋಟೆ ಏನೋ ನಮ್ದು ಕೆ ಎಸ್ ಸಿ ಬಿ ವೆಬ್ಸೈಟ್ ಹಾಕಿದ್ದೀವಿ ಎಲ್ಲಾ ಮಕ್ಕಳು ಆ ಪ್ರಶ್ನೆ ಕೋಟೆಯನ್ನು ಓದ್ಕೊಂಡು ಎಲ್ಲಾ ಪ್ರಶ್ನೆಗಳಿಗೆ ಸಿದ್ಧರಾದಲ್ಲಿ ಪಾಸ್ ಆಗೋದು ಖಚಿತ ಎಂಬುದಂತ ಹೇಳಿ ನಾನು ಒಂದು ಆಶ್ವಾಸನೆ ಕೊಡ್ಲಿಕ್ಕೆ ಸಹ ಇಷ್ಟಪಡ್ತೇನೆ ಹಿಂದಿನ ಪರೀಕ್ಷೆಯಲ್ಲಿ ಮಾರ್ಕ್ಸ್ ತೆಗೆದುಕೊಂಡಂತಹ ಉತ್ತರ ಪತ್ರಿಕೆಗಳನ್ನು ಮಕ್ಕಳಿಗೆ ಒಂದು ಮಾದರಿಯಾಗಿ ನೀಡಲಾಗಿದೆ ಆ ಪತ್ರಿಕೆ ಆ ಪ್ರಶ್ನೆ ಉತ್ತರ ಪತ್ರಿಕೆಯನ್ನು ನೋಡಿದಾಗ ಮಕ್ಕಳಿಗೆ ಯಾವ ರೀತಿ ಉತ್ತರ ಬರೆದ್ರೆ ಒಂದು ಹಂಡ್ರೆಡ್ ಮಾರ್ಕ್ಸ್ ಬರುವಂತ ಸಾಧ್ಯತೆ ಇರುತ್ತೋ ಬರುತ್ತೆ ಅನ್ನುವಂತ ಒಂದು ಮನವರಿಕೆಯು ಆಗುತ್ತೆ ಹಾಗಾಗಿ ಅದನ್ನು ಸಹ ನಾವು ಮಕ್ಕಳಿಗೆ ಮಾಹಿತಿಗಾಗಿ ಈಗಾಗಲೇ ವೆಬ್ಸೈಟ್ ಅಲ್ಲಿ ವಾಯಿಸ್ಟ್ ಮಾಡಿದ್ದೀವಿ ಎಲ್ಲ ಮಾಹಿತಿಯನ್ನು ತಮ್ಮ ಗಮನಕ್ಕೆ ತರುತ್ತಾ ಮುಂದಿನ ದಿನಗಳಲ್ಲಿ ಎಲ್ಲ ಪಿ ಯು ಸಿ ಮಕ್ಕಳು ಇದರ ಉಪಯೋಗ ತಗೊಂಡು ಪರೀಕ್ಷೆಯಲ್ಲಿ ಯಶಸ್ವಿ ಆಗ್ಬೇಕಂತ ಹೇಳಿ ಮತ್ತು ತಮ್ಮ ಸಹಕಾರವನ್ನು ನಾನು ಕೋರುತ್ತೇನೆ